ಪರಿಶಿಷ್ಟ ಜಾತಿ ಸಮುದಾಯವನ್ನ ಎಡಗೈ, ಬಲ ಮತ್ತು ಇತರೆ ಎಂಬ ಮೂರು ಗುಂಪುಗಳಾಗಿ ಮರು ವರ್ಗೀಕರಣ ಮಾಡಲಾಗಿದ್ದು, ಕ್ರಮವಾಗಿ ಆರು, ಆರು ಮತ್ತು ಐದು ಒಳಮೀಸಲಾತಿ ಕೊಡಲು ವಿಶೇಷ ಸಂಪುಟ ಸಭೆಯಲ್ಲಿ ತೀರ್ಮಾನ ಮಾಡಲಾಗಿದೆ. ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಆಯೋಗದ ವರದಿಯಂತೆ ಎಸ್ಸಿ ಸಮುದಾಯವನ್ನ ಐದು ಗುಂಪುಗಳಾಗಿ ವರ್ಗೀಕರಣ ಮಾಡಿದ್ದು, ಗುಂಪು ಒಂದು ಅತಿ ಹಿಂದುಳಿದ ಜಾತಿಗಳು ಶೇಕಡ ಒಂದು, ಗುಂಪು ಎರಡು ಎಡಗೈ ಜಾತಿಗಳು ಶೇಕಡ ಆರು, ಗುಂಪು ಮೂರು ಬಲಗೈ ಜಾತಿಗಳು ಶೇಕಡ ಐದು, ಗುಂಪು ನಾಲ್ಕು ಬಂಜಾರ, ಬೋವಿ, ಕೊರಚ, ಕೊರಮ ಅಸ್ಪೃಶ್ಯರಲ್ಲದ ಜಾತಿಗಳು ಶೇಕಡ ನಾಲ್ಕು, ಗುಂಪು ಐದು ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಜಾತಿ ಶೇಕಡ ಒಂದು ಎಂದು ವರ್ಗೀಕರಣ ಮಾಡಿತ್ತು. ಸಿಎಂ ಸಿದ್ದರಾಮಯ್ಯ ನೇತೃತ್ವದಲ್ಲಿ ನಡೆದ ವಿಶೇಷ ಸಚಿವ ಸಂಪುಟ ಸಭೆಯಲ್ಲಿ ಎಡ, ಬಲ ಹಾಗೂ ಇತರೆ ಎಂದು ಮೂರು ವಿಂಗಡಣೆ ಮಾಡಿ ಮರು ವರ್ಗೀಕರಿಸಿ ಒಳ ಮೀಸಲಾತಿ ಮರು ಹಂಚಿಕೆಗೆ ತೀರ್ಮಾನ ಮಾಡಲಾಗಿದೆ. ಅದರಂತೆ ಪರಿಶಿಷ್ಟ ಜಾತಿ ಸಮುದಾಯದ ಎಡಗೈ ಗುಂಪಿಗೆ ಆರರಷ್ಟು, ಬಲಗೈ ಗುಂಪಿಗೆ ಆರರಷ್ಟು ಮತ್ತು ಇತರೆ ಸ್ಪರ್ಶಿಯರು ಅಲೆಮಾರಿ ಗುಂಪಿಗೆ ಐದರಷ್ಟು ಒಳ ಮೀಸಲಾತಿ ಕೊಡಲು ತೀರ್ಮಾನ ಮಾಡಲಾಗಿದೆ. ಈ ಹೊಸ ವರ್ಗೀಕರಣದಂತೆ ನಾಗಮೋಹನ್ ದಾಸ್ ಆಯೋಗ ಶಿಫಾರಸು ಮಾಡಿದ ಗುಂಪು ಐದು ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಜಾತಿಯನ್ನ ಬಲಗೈ ಗುಂಪಿಗೆ ಸೇರಿಸಲಾಗಿದೆ. ಆ ಮೂಲಕ ಬಲಗೈ ಗುಂಪಿಗೆ ಇದ್ದ ಐದರಷ್ಟು ಒಳ ಮೀಸಲಾತಿಯನ್ನ ಆರಕ್ಕೆ ಏರಿಕೆ ಮಾಡಲಾಗಿದೆ. ಇತ್ತ ಗುಂಪು ನಾಲ್ಕು ಬಂಜಾರ, ಬೋವಿ, ಲಂಬಾಣಿ, ಕೊರಚ, ಕೊರಮ ಅಸ್ಪೃಶ್ಯರಲ್ಲದ ಜಾತಿಗಳು ಶೇಕಡ ಇತ್ತ ಗುಂಪು ನಾಲ್ಕು ಬಂಜಾರ, ಬೋವಿ, ಲಂಬಾಣಿ, ಕೊರಚ, ಕೊರಮ ಅಸ್ಪೃಶ್ಯರಲ್ಲದ ಜಾತಿಗಳು ಶೇಕಡ ನಾಲ್ಕರಷ್ಟನ್ನ ಇತರೆ ಗುಂಪು ಎಂದು ವರ್ಗೀಕರಿಸಿ ಐದರಷ್ಟು ಒಳ ಮೀಸಲಾತಿ ನೀಡಲು ತೀರ್ಮಾನ ಮಾಡಲಾಗಿದೆ. ಈ ಇತರೆ ಗುಂಪಿಗೆ ಅತಿ ಹಿಂದುಳಿದ ಜಾತಿ ಅಲೆಮಾರಿ ಸಮುದಾಯವನ್ನ ಸೇರಿಸಲಾಗಿದೆ. ಆ ಮೂಲಕ ಪರಿಶಿಷ್ಟ ಜಾತಿ ಸಮುದಾಯಗಳ ದಶಕಗಳ ಒಳ ಮೀಸಲಾತಿ ಕಾಯುವಿಕೆಗೆ ಅಂತ್ಯ ಹಾಡಲು ರಾಜ್ಯ ಸರ್ಕಾರ ಯತ್ನಿಸಿದೆ.
ಪರಮೇಶ್ವರರು ಸಂತೋಷದಿದ್ದಾರೆ, ಮಾನ್ಯ ತಂಗಡಿಗೆಯವರು ಸಂತೋಷ, ನಾವೆಲ್ಲರೂ ಸಂತೋಷ, ಮಾನ್ಯ ತಿಮ್ಮಾಪುರವರು ಸಂತೋಷದಿದ್ದಾರೆ, ಎಲ್ಲರೂ ಸಂತೋಷದಲ್ಲಿದ್ದಾರೆ. ನಾಳೆ ಡೀಟೇಲ್ ಸ್ಟೇಟ್ಮೆಂಟನ್ನು ಮಾನ್ಯ ಮುಖ್ಯಮಂತ್ರಿಗಳು ಸದನದಲ್ಲಿ ಮಾಡ್ತಾರೆ. ನಮಸ್ಕಾರ.
ಮೂವತ್ತು ಮೂವತ್ತೈದು ವರ್ಷಗಳಿಂದ ಹೋರಾಟ ಮಾಡಿದ ಫಲದಿಂದ ಆರು ಮಾದಿಗ ಸಮುದಾಯಕ್ಕೆ ಲಭಿಸಿದೆ. ನಮಗೆ ಏಳು ಆಗಬೇಕಾಗಿತ್ತು, ಆರಾಗಿದೆ. ಅದರಲ್ಲೇ ನಾವು ತೃಪ್ತಿ ಪಟ್ಕೊತೀವಿ. ಏನೂ ಸಿಗದೆ ಇರೋ ಜನಾಂಗಕ್ಕೆ ಇವತ್ತು ಆರಾದರೂ ಒಳ ಮೀಸಲಾತಿ ಲಭಿಸ್ತಲ್ಲ ಅಂತಕ್ಕಂಥ ಸಂತೋಷ ನಮಗೆ ಆಗ್ತಾ ಇದೆ.
Audio Jungle.